ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? Welcome to my YouTube channel nashu28mua daily vlogs. So ಇವತ್ತು ಸಂಡೇ ಮಾರ್ನಿಂಗು ಏನು ಮಾಡೋದು ಟಿಫನ್ ಅಂತ ಹೇಳಿ ಒಂದು ಸ್ಪೆಷಲಾಗಿ ಮುದ್ದೆ ಜೊತೆಗೆ ಒಂದು ಚಟ್ನಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ, ಸೊ ಮುದ್ದೆ ವಿತ್ ಚಟ್ನಿ ಮಾಡಿದ್ದೀನಿ. ಸೊ ಆ ಚಟ್ನಿ ಕಡಲೆಕಾಯಿ ವಿತ್ ಕಾಯಿ ಜೊತೆಗೆ ಮಾಡಿರೋಂಥ ಚಟ್ನಿ. ಸೊ ಆ ಸ್ಪೆಷಲಾಗಿ ಯಾವ ಥರ ನಾನು ಆ ಚಟ್ನಿ ಮಾಡಿದ್ದೀನಿ ಮುದ್ದೆ ಜೊತೆಗೆ ಅಂತ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತೀನಿ. ಈ ಥರ ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಸೊ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಸ್ವಲ್ಪ ನಾನು ಕಡಲೆ ಬೀಜ ತೊಗೊಂಡು ತಾವಾಗೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಿದ್ದೀನಿ. Because ಅದು ಹುರಿದ್ಬಿಟ್ಟು ಅದ್ರ ಸಿಪ್ಪೆಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡಬೇಕು. ಸ್ವಲ್ಪ ಮೀಡಿಯಮ್ ಫ್ಲೇವರಲ್ಲಿ ಇಟ್ಕೊಂಡು ನೀಟಾಗಿ ಕಡಲೆ ಬೀಜನ ಹುರ್ಕೊಳ್ಳಿ. ಅದು ಕೆಂಪು ಬಣ್ಣ ಅಂದರೆ ಸಿಪ್ಪೆ ಎಲ್ಲ ನೀಟಾಗಿ ಹೋಗಬೇಕು, ಆ ಥರ ಹುರ್ಕೋಬೇಕು. ಸೊ ನೋಡಿ ಇವಾಗ ಯಾವ ಥರ ಬಂದು ನೀಟಾಗಿ ಸಿಪ್ಪೆ ಎಲ್ಲ ಹುರ್ಕೊಂಡೆ. ಸೊ ಕಡಲೆ ಬೀಜನ ಹುರ್ಕೊಂಡೆ. ಸೊ ಅದಾದಮೇಲೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಅದು ಸ್ವಲ್ಪ ನಾನು ಲೈಟಾಗಿ ಎಣ್ಣೆ ಹಾಕಿ ಎಣ್ಣೆಯಲ್ಲಿ ನಾನು ಫ್ರೈ ಮಾಡ್ಕೊತಿದ್ದೀನಿ. ಸೊ ಯಾಕಂದರೆ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಸೊ ಚಟ್ನಿ ತುಂಬ ಟೇಸ್ಟಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಅದಕ್ಕೇ ಒಂದು ನಾನು 5-6 ಎಸಳು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಅದನ್ನು ಸ್ವಲ್ಪ ನಾನು ಆಯಿಲಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಸೇಮ್ ಇದೇ ಥರನೇ ನೀವು ಮಾಡಿ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಸೊ ಫ್ರೈ ಎಲ್ಲ ಆದಮೇಲೆ ಒಂದು ಬೌಲಿಗೆ ನಾನು ಅದನ್ನ ಹಾಕ್ಕೊಂಡೆ. ಸೊ ಅಷ್ಟೇ ನಾನು ಕಡಲೆ ಬೀಜನ ಹುರ್ಕೊಂಡಿದ್ನಲ್ಲ, ಅದನ್ನ ನೋಡಿ ಸಿಪ್ಪೆಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ನಾನು ಹುರ್ಕೊಂಡಿರೋ ಕಡಲೆ ಬೀಜನ ಹಾಕಿದೆ. ಆಮೇಲೆ ಸ್ವಲ್ಪ ತೆಂಗಿನಕಾಯಿನ ಹಾಕ್ಕೊಳ್ತಾ ಇದ್ದೀನಿ, ಆವಾಗಲೇ ರುಚಿ ಬರುತ್ತೆ. ತೆಂಗಿನಕಾಯಿ ಹಾಕ್ಕೊಳ್ಳಿ, ಹುರ್ಕೊಂಡಿರೋ ಕಡಲೆ ಬೀಜ ಮತ್ತು ತುರಿದಿರೋ ಸ್ವಲ್ಪ ತೆಂಗಿನಕಾಯಿ, ಆಮೇಲೆ ನಾನು ಎಣ್ಣೆಲೆ ಫ್ರೈ ಮಾಡ್ಕೊಂಡಿರೋಂಥ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಅದನ್ನು ಅದೇ ಮಿಕ್ಸಿ ಜಾರಿಗೆ ಹಾಕಿ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಆಮೇಲೆ ಸ್ವಲ್ಪ ಹುಣಸೆ ಹಣ್ಣು ರಸ ಹಾಕ್ತಾಯಿದ್ದೀನಿ. ಹುಣಸೆ ಹಣ್ಣು ಬೇಕೇ ಬೇಕು, ಆವಾಗಲೇ ಟೇಸ್ಟು. ಸ್ವಲ್ಪ ಹುಣಸೆ ಹಣ್ಣನ್ನ ನೆನೆ ಹಾಕಿದ್ದೆ ಫಸ್ಟೇ ನಾನು. ಸ್ವಲ್ಪ ನೀರು ಹಾಕಿ ಅದು ಸ್ವಲ್ಪ ಸ್ಮೂತಾಗಿ ಆಗಿರುವಂಥ ಹುಣಸೆ ಹಣ್ಣನ್ನು ಕೂಡ ನಾನು ಅದೇ ಮಿಕ್ಸಿ ಜಾರಿಗೆ ನಾನು ಹಾಕೋತಾ ಇದ್ದೀನಿ. ಸೊ ನೀವು ಒಂದ್ಸಲ ಇದೇ ಥರ ಮಾಡಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು 4-5 ಎಸಳು ಕರಿಬೇವು, ಸೊ ಇದಿಷ್ಟನ್ನ ಮಿಕ್ಸಿ ಜಾರ್ಗೆ ಹಾಕಿ ಸೊ ಈಗ ನಾವು ಇದನ್ನ ರುಬ್ಕೋಬೇಕಾಗುತ್ತೆ. ಸೊ ಅದಕ್ಕೆ ನಾವು ಅದಕ್ಕಿಂತ ಮುಂಚೆ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ, ಯಾಕಂದರೆ ರುಬ್ತಾ ಇದ್ದೀನಲ್ಲ, ರುಬ್ಬಕ್ಕೋಗಿ ಅದು ಉಪ್ಪು ಕರಗುತ್ತೆ. ಸೊ ಎಷ್ಟು ಬೇಕೋ ಅಷ್ಟು ಟೇಸ್ಟಿಗೆ ಅಷ್ಟು ಕಲ್ಲುಪ್ಪು, ಆಮೇಲೆ ಒಂದು ಚಿಟಿಕೆಯಷ್ಟು ನಾನು ಜೀರಿಗೆಯನ್ನು ಮಿಕ್ಸ್ ಮಾಡಿದ್ದೀನಿ, ಯಾಕಂದರೆ ಚಟ್ನಿ ಟೇಸ್ಟಾಗಿ ಬರುತ್ತೆ. ಸೊ ಅದಾದಮೇಲೆ ನಾನು ರುಬ್ಕೊಂಡು ಸ್ವಲ್ಪ ನುಣ್ಣಗೆ ರುಬ್ಕೊಳ್ಳಿ, ಈ ಲೆವೆಲೇ ರುಬ್ಕೊಬೇಕು. ಸೊ ರುಬ್ಬಿ ಎಲ್ಲ ಆದಮೇಲೆ ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಅದು ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಹಾಕಿದ ಮೇಲೆ ಮತ್ತೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೋತಾ ಇದ್ದೀನಿ. ಇದು ಬಂದು ಒಗ್ಗರಣೆಗೋಸ್ಕರ ಮಾಡ್ತಿರೋದು.
ಸೊ ಈ ಥರ ಚಟ್ನಿ ಮಾಡಿದರೆ ಸ್ವಲ್ಪ ಸಾಂಬಾರು ಲೆವೆಲಲ್ಲೂ ಇರುತ್ತೆ, ವಿದ್ದು ಟೇಸ್ಟ್ ಡಿಫ್ರೆಂಟಾಗಿರುತ್ತೆ. ಸೊ ಸಂಡೇ ಆಗಿದ್ರೆ ಏನಾದ್ರು ಡಿಫ್ರೆಂಟಾಗಿ ಮಾಡು ಅಂತ ಹೇಳಿ ನಮ್ಮ ಹಸ್ಬೆಂಡು. ಸೊ ಅದಕ್ಕೋಸ್ಕರ ನಾನು ಈ ಥರ ಒಂದು ಚಟ್ನಿ ಮಾಡಿ ಅವರಿಗೆ ಮುದ್ದೆ ಮಾಡಿಕೊಟ್ಟೆ. ಸೊ ನೋಡಿ, ಸಾಸಿವೆ ಹಾಕಿದೆ, ಜೀರಿಗೆ ಹಾಕಿದೆ. ಈಗ ಒಂದು ಸ್ಪೂನಷ್ಟು ಉದ್ದಿನ ಬೇಳೆ ಹಾಕಿದ್ದೀನಿ. ಈಗ ಮತ್ತೆ ಒಂದು ಸ್ಪೂನಷ್ಟು ನಾನು ಕಡಲೆಬೇಳೆ ಹಾಕೋತಾ ಇದ್ದೀನಿ. ಅದೆಲ್ಲನೂ ಚೆನ್ನಾಗಿ ಫ್ರೈ ಆಗಬೇಕು. ಅದಕ್ಕೆ ಒಂದು 2-3 ಬ್ಯಾಡಿಗೆ ಮೆಣಸಿನ್ಕಾಯಿನ ಅದಕ್ಕೆ ಹಾಕಿ ನೀಟಾಗಿ ಫ್ರೈ ಮಾಡ್ಕೊತಿದ್ದೀನಿ. ಈಗ ಒಂದು ಈರುಳ್ಳಿ ನಾನು ಚೆನ್ನಾಗಿ ಹಚ್ಚಿ ಇಟ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಹಾಕಿ ಫ್ರೈ ಮಾಡ್ತೀನಿ. ಒಂದು 5-6 ಎಸಳು ಕರಿಬೇವು ಹಾಕಿದ್ದೀನಿ, ಇದು ಚೆನ್ನಾಗಿ ಫ್ರೈ ಆಗಬೇಕು. ಸೊ ಅದಾದಮೇಲೆ ನೀವೇನು ಹಚ್ಕೊಂಡು ಇಟ್ಟಿರ್ತೀರಲ್ಲ ಆ ಈರುಳ್ಳಿನ ಇದೇ ಬಾಣಲಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಫುಲ್ಲು ಫ್ರೈ ಅಲ್ಲ, ಮೀಡಿಯಮಾಗಿ ಫ್ರೈ ಮಾಡ್ಕೊಬೇಕು ಈರುಳ್ಳಿ, because ನಮಗೆ ಆ ಚಟ್ನಿ ಒಳಗೆ ಹಾಕಿದಾಗ ತಿನ್ನೋಕ್ಕೆ ಸಿಗಬೇಕು. ಈರುಳ್ಳಿನ ಎರಡು ಆಪ್ಷನ್ ಇದೆ, ನೀವು ಫ್ರೈ ಆದರೂ ಮಾಡ್ಬೋದು, ಇಲ್ಲ ಅಂದರೆ ಹಾಗೆ ಹಸಿನೇ ಹಚ್ಚಿ ಬೇಕಾದ್ರೆ ಆಮೇಲೆ ಹಾಕ್ಬೋದು. ಸೊ ನೋಡಿ, ಎಲ್ಲ ನೀಟಾಗಿ ಫ್ರೈ ಆದಮೇಲೆ ನಾನೇನು ಚಟ್ನಿ ರುಬ್ಕೊಂಡಿದ್ನೋ ಆ ಒಂದು ಚಟ್ನಿನ ಅದೇ ಬೌಲಿಗೆ ಹಾಕ್ತಾಯಿದ್ದೀನಿ. ತುಂಬ ಗಟ್ಟಿ ಇರಬಾರ್ದು, ಸ್ವಲ್ಪ ಸಾಂಬಾರು ಹೆಂಗೆ ಮಾಡ್ತೀವಿ ಆ ಲೆವೆಲಲ್ಲಿ ಇರಬೇಕಾಗತ್ತೆ. ಚಟ್ನಿ ವಿತ್ ಸಾಂಬಾರು ಮಿಕ್ಸ್ ಆಗಿಬಿಡುತ್ತೆ. ಸೊ ಆ ಥರ. ಸೊ ಇದನ್ನ ನಾನು ಆಲ್ರೆಡಿ ಮಾಮೂಲಿ ಚಟ್ನಿ ಎಲ್ಲ ಮಾಡ್ತೀನಿ, ಬೇರೆ ಥರ ಲೈಟಾಗಿ ಒಗ್ಗರಣೆ ಕೊಡ್ತೀನಿ, ಬಟ್ ಇದು ಸ್ವಲ್ಪ ಸ್ಪೆಷಲಾಗಿರಲಿ ಅಂತ ಡಿಫ್ರೆಂಟಾಗಿ ಮಾಡಿದ್ದೀನಿ. ನೀವು ಒಂದ್ಸಲ ಈ ಥರ ಚಟ್ನಿ ಮಾಡಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಒಗ್ಗರಣೆಲ್ಲ ಆದಮೇಲೆ ಇದಕ್ಕೆ ಸ್ವಲ್ಪ ಚಟ್ನಿ ಹಾಕಿ ಒಂದು 2 ನಿಮಿಷ ಕುದಿಸ್ತೀನಿ, ಜಾಸ್ತಿ ಕುದಿಸ್ಬಾರ್ದು. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು 2 ನಿಮಿಷ ಕುದಿಸ್ಬಿಟ್ಟು ಆಮೇಲೆ ಸ್ಟವ್ ಆಫ್ ಮಾಡಬೇಕಾಗುತ್ತೆ. ಸೊ ಅದಾದಮೇಲೆ ಇನ್ನೊಂದು ಕಡೆ ಮುದ್ದೆ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಸೊ ನಾನು ಯಾವ ಥರ ಮುದ್ದೆ ಮಾಡಿದ್ದೀನೋ ಆ ಥರ ನಿಮಗೆ ತೋರಿಸ್ತೀನಿ. ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ಉಪ್ಪು ಮತ್ತೊಂದು ಸಲ ಉಪ್ಪನ್ನ ನೋಡಿಬಿಟ್ಟು ಉಪ್ಪು ಕಮ್ಮಿ ಇದ್ದರೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡಿ ಸ್ಟವ್ ಆಫ್ ಮಾಡಿಬಿಟ್ಟು ಎತ್ತಿಕ್ಬಿಡಿ. ಸೊ ಚಟ್ನಿ ರೆಡಿ, ಕಡಲೆಕಾಯಿ ಚಟ್ನಿ ರೆಡಿಯಾಗೋಯ್ತು. ನೀವು ಒಂದ್ಸಲ ಇದೇ ಥರ ಮಾಡಿ ಯಾವ ಥರ ಟೇಸ್ಟ್ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗೆ ಜಾಸ್ತಿ ಜನ ಇದ್ರೆಲ್ಲ ಮುದ್ದೆ ಮಾಡೋಕ್ಕೆ ಬರಲ್ಲ, because ನಮ್ಮೂರಲ್ಲಿ ಮುದ್ದೆ ಎಲ್ಲ ಮಾಡಲ್ಲ. ನಾನು ಇವಾಗ ಬ್ಯಾಂಗ್ಳೂರಿಗೆ ಬಂದು ಇಲ್ಲೇ ನಾನು ಮುದ್ದೆ ಕಲ್ತಿದ್ದು. ಸೊ ನಾನು ಫಸ್ಟು ಒಂದು ಒಂದೂವರೆ ಮುದ್ದೆ, ಯಾಕಂದರೆ ನಮ್ಮ ಮಗನೂ ಮುದ್ದೆ ತಿನ್ನಲ್ಲ, ನನ್ನ ಮಗಳು ಮುದ್ದೆ ತಿನ್ನಲ್ಲ, ನಾನು ಮುದ್ದೆ ತಿನ್ನಲ್ಲ. ಸೊ ಅದಕ್ಕೋಸ್ಕರ ನಮ್ಮ ಹಸ್ಬೆಂಡಿಗೋಸ್ಕರ ಮಾತ್ರ ಮುದ್ದೆ ಮಾಡೋದ್ರಿಂದ ಒಂದೂವರೆ ಮುದ್ದೆ ಆಗಷ್ಟು ಮಾಡೋಣ ಅಂತ. ಸೊ ಬೌಲಲ್ಲಿ ನೋಡಿ ಇಟ್ಟಿದ್ದೀನಿ. ಒಂದು ಪಾತ್ರೆಯಲ್ಲಿ ನೀರು ಹಾಕಿ ತಣ್ಣೀರಿಗೇ ಸ್ವಲ್ಪ ಹಿಟ್ಟಾಕಿ ನಾನು ಕಲ್ಸ್ಕೊಂಡ್ಬಿಡ್ತೀನಿ. ಯಾಕಂದರೆ ಆಮೇಲೆ ಗಟ್ಟಿ ಅದು ಗಟ್ಟಿ ಏನಂತಾರೆ ಗಟ್ಟಿ ಗಟ್ಟಿ ಥರ ಆಗ್ಬಿಡುತ್ತೆ ಅಂತ. ಆ ನೀರು ಕುದ್ದಿದ ಮೇಲೆ ಅದಕ್ಕೆ ಆ ನೀರು ಎಷ್ಟು ಇಟ್ಟಿದ್ದೋ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ನಾನು ರಾಗಿ ಹಿಟ್ಟು ಹಾಕಿ ಮುದ್ದೆ ಮಾಡ್ಕೊತಿದ್ದೀನಿ. ಸ್ವಲ್ಪ ಮುದ್ದೆ ಗಟ್ಟಿ ಆಯಿತು. ಈ ಚಟ್ನಿಗೆ ಸ್ವಲ್ಪ ತೆಳ್ಳಗಿದ್ರೆ ತುಂಬ ಚೆನ್ನಾಗಿರುತ್ತೆ, ಬಟ್ ಮುದ್ದೆ ಚೆನ್ನಾಗಿ ಬೇಯಿಸ್ಬೇಕಲ್ವ, ಬೇಯಿಸೋಕ್ಕೋಗಿ ಸ್ವಲ್ಪ ಗಟ್ಟಿ ಆಯಿತು. ಬಟ್ 3-4 ಜನಕ್ಕೆಲ್ಲ ಮುದ್ದೆ ಮಾಡು ಅಂದರೆ ನನಗೆ ಬರಲ್ಲ ಮುದ್ದೆ ಮಾಡೋಕ್ಕೆ. ಒಂದು ತಪ್ಪಿದರೆ 2 ಮುದ್ದೆ ಅಷ್ಟೇ ನನಗೆ ಆಗೋದು, ಅದಕ್ಕಿಂತ ಜಾಸ್ತಿ ನನಗೆ ಮುದ್ದೆ ಮಾಡೋಕ್ಕೆ ಬರಲ್ಲ. ಸೊ ಫೈನಲಿ ಮುದ್ದೆ ಮಾಡಿ ಆಯಿತು ನೋಡಿ, ತಿರುಗಿಸ್ತಾ ಇದ್ದೀನಿ.
ಯಾಕಂದರೆ ನಮ್ಮದು ಪ್ರಾಪರ್ ಉಡುಪಿ. ನಾವು ಉಡುಪಿ ಕಡೆ ಯಾರೂ ಮುದ್ದೆ ಮಾಡಲ್ಲ. ನಮ್ಮ ಕಡೆ ಏನಿದ್ರು ಬಾಯ್ಲ್ಡ್ ರೈಸ್, ಮೀನು ಸಾಂಬಾರು, ಚಿಕನ್ ಸಾಂಬಾರು ಇದೇ ಫೇಮಸ್ಸು. ನಾನು ಕೆಳಗಡೆ ಇಟ್ಕೊಂಡು ಕಾಲಲ್ಲೆಲ್ಲ ಇಟ್ಕೊಂಡು ಆ ಮುದ್ದೆ ಎಲ್ಲ ಮಸಿಯೋದು ಅದೆಲ್ಲ ನನಗೆ ಬರಲ್ಲ. ನಾನು ಒಂದು ಮುದ್ದೆ ಆಗಿದ್ದರಿಂದ ಹಂಗೆ ಇಕ್ಲದಲ್ಲಿ ಇಟ್ಕೊಂಡು ಅಷ್ಟೇ ನಾನು ಬೇಯಿಸಿ ಅದರಲ್ಲೇ ನಾನು ಕಲಿಸ್ಬಿಡ್ತೀನಿ. ಕಲಿಸ್ಬಿಟ್ಟು ಸೊ ನೋಡಿ, ಫೈನಲಾಗಿ ಒಂದು ಮುದ್ದೆ ಮಾಡಿದ್ದೀನಿ. ಒಂದು ಮುದ್ದೆ ಮಾಡಿ ಅದಕ್ಕೆ ಇವಾಗ ನಾನು ರೆಡಿ ಮಾಡಿರೋಂಥ ಸ್ಪೆಷಲ್ ಚಟ್ನಿ ಹಾಕಿ ಮುದ್ದೆ ಮಾಡಿ ನಮ್ಮ ಹಸ್ಬೆಂಡಿಗೆ ಕೊಟ್ಟೆ. ಚೆನ್ನಾಗಿದೆ ಅಂತ ಕೇಳಿದ್ದೀನಿ, ಚೆನ್ನಾಗಿದೆ ಅಂತ ಹೇಳಿದರೆ ಆನೆಸ್ಟ್ಲಿ ಚೆನ್ನಾಗಿದೆ. ಅವರೇನು ನನ್ನ ಮೆಚ್ಚೋಕ್ಕೋಸ್ಕರ ಚೆನ್ನಾಗಿದೆ ಅಂತ ಹೇಳಿಲ್ಲ, ಆಲ್ರೆಡಿ ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲರೂ ಈ ಥರ ಚಟ್ನಿ ಮಾಡಿರ್ತೀರ, ಬಟ್ ನಾನು ಫಸ್ಟ್ ಟೈಮ್ ಈ ಥರ ಚಟ್ನಿ ಮಾಡಿದ್ದೀನಿ. ನೀವು ಇದೇ ಥರ ಚಟ್ನಿ ಮುದ್ದೆ ಮಾಡಿ ಟ್ರೈ ಮಾಡಿ ತಿಂದು ಯಾವ ಥರ ಟೇಸ್ಟ್ ಇದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much watching my YouTube channel. ನನ್ನ ಚಾನಲ್ಗೆ ಇದೇ ಥರ ಸಪೋರ್ಟ್ ಮಾಡ್ತೀರಿ. ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Love you friend.